గుడ్ ఈవ్నింగ్ ఫ్రెండ్స్ సండే బై ఈర్ గోయింగ్ టుర్న్ అబౌట్ ఇంగ్లీష్ గ్రమర్ అండర్ ద్రమర్ వి ఆర్ గోయింగ్ లర్న్ అబౌట్ ఆజెక్ట్స్ అఫ్ కోర్స్ టుడే క్లాస్ ఈజెక్టివ్స్ అందరి ఈ భాగ్ నూత ಅಂದರೆ ಸಮ ಕೆಲವು ವಿಶ್ಲೇಷಣಗಳ ಸರಿಯಾದ ಉಪಯೋಗ ಅಂತ ಹೇಳ್ಬೋದು ಇಲ್ಲಿ ಗ್ರಾಮದಲ್ಲಿ ನಂಬರ್ ಒನ್ ಅಲ್ಲಿ ಲ್ಯಾಟರು ಲಾಸ್ಟು ಆಫ್ ಕೋರ್ಸ್ ರೈಟಿಂಗು ಯು ಮೇ ಸಿಲ್ ಅಟ್ ಅ ಡಿಫ್ರೆಂಟ್ ಮೀನಿಂಗ್ಸು ಮೋಸ್ಟ್ಲಿ ಯು ಮೇ ನೋ ಆಫ್ಟರು ಸೀಯಿಂಗ್ ಆಫ್ ಎಕ್ಸಾಂಪಲ್ಸು ದ ಬಿಗಿನಿಂಗು ಐ ಸ್ಟಾರ್ಟ್ ವಿತ್ ಲೇಟರು ಅನ್ ಲೇಟೆಸ್ಟು ಇಯರ್ ಐ ಟೆಲ್ ಯು ಯಾರೀಸನ್ನು ಲೆಟರು ಅನ್ ಲೇಟೆಸ್ಟು ರೆಫರ್ ಟು ಟೈಮ್ ಅಂದರೆ ಈ ಕಣದಲ್ಲಿ ಲೆಟರು ಮತ್ತು ಲೇಟೆಸ್ಟು ಸಮಯ ಸೂಚನೆಗಳನ್ನು ಆಫ್ಟರ್ ಯೂಸಿಂಗ್ ಐ ಗಿವನ್ ಮೋಸ್ಟ್ಲಿ ಪ್ ಗೊತ್ತೆ ಗೆಟ್ ಮೀನ್ಸ್ ಎಕ್ಸಾಂಪಲ್ ಐ ವಿಲ್ ಯು ಲೆಟರು ನಾನು ಆಮೇಲೆ ನಿಮ್ಮನ್ನು ನೋಡುತ್ತೆ ಅಂತಾಗುತ್ತೆ ಇಲ್ಲಿ ಲೆಟರು ಅಂದ್ರೆ ಆಮೇಲೆ ಅಥವಾ ನಂತರ ಅಂತ ಆಗುತ್ತೆ ಅಂತಾಗುತ್ತೆಸ್ಟ್ ಅಲ್ಲಿ ಇಲ್ಲಿ ನೋಡ್ಕೊಳ್ಳಿ ವರ್ಡಿದ ಲೇಟೆಸ್ಟ್ ನ್ಯೂಸ್ ಅಂದ್ರೆ ಇತ್ತೀಚಿನ ಶುದ್ಧಿ ಅಂತ ಆಗುತ್ತೆ ಲೇಟೆಸ್ಟ್ ಅಂದ್ರೆ ಇತ್ತೀಚಿನ ಅಥವಾ ಈಗಿನ ಅಂತ ಆಗುತ್ತೆ ನೋಡ್ಕೊಳ್ಳಿ ಐ ಟು ಯು ಟು ನೋ ದಿಂಗ್ ಆಫ್ ಇಸ್ ಲೇಟೆಸ್ಟ್ ಅಂಡ್ ಐ ಗೋ ಟು ನೆಕ್ಸ್ಟ್ ಟೂ ಟೈಪ್ ನೆಕ್ಸ್ಟ್ ಟೂ ಡೇಟಾ ದೇ ಆರ್ ಲೈಟರು ಅಂಡ್ ಲಾಸ್ಟ್ ಲ್ಯಾಟರು ಅಂಡ್ ಲಾಸ್ಟ್ ಆರು ಶೋ ಸಹ ಮಾಡಲ್ಸು ಅಲ್ಲಿ ಕಣದಲ್ಲಿ

ಪಚೋಲು ಮೊದಲ ಮಗ ಮತ್ತು ಪ್ರಶಾಂತ್ ಎಲ್ಲರಂತಾಗುತ್ತೆ ಇಲ್ಲಿ ಲೇಟರ್ ಅಂದ್ರೆ ನಂತರ ಅಥವಾ ಆಮೇಲೆ ಅಂತ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ ಸೇಮ್ ಐ ಆಮ್ ಗೋಯಿಂಗ್ ಟು ಸಿ ಐ ಆಮ್ ಗೋಯಿಂಗ್ ಟು ಶೋ ದ ಲಾಸ್ಟ್ ಇಟ್ ಮೀನ್ಸ್ ಕೊನೆಯದು ಅಂತ ಆಗುತ್ತೆ ಯೂಸಿಂಗ್ ಲಾಸ್ಟ್ ಮೇಡ ಟೆನ್ ಜನ್ಸು ಟು ಗಿವ್ ಎನ್ ಎಕ್ಸಾಂಪಲ್ ಯು ಕ್ಯಾನ್ ಸಿ ಮೈ ಹೋಮ್ ಇದು ಲೊಕೇಟೆಡ್ ಇಟ್ ದ ಲಾಸ್ಟ್ ಅಂದ್ರೆ ಕನ್ನಡದಲ್ಲಿ ನನ್ನ ಕೊನೆಯಲ್ಲಿ ಇಲ್ಲಿ ಲಾಸ್ಟು ಅಂದರೆ ಕೊನೆ ಅಂತಾಗುತ್ತೆ ಅಂದರೆ ಸ್ಥಳದಲ್ಲಿ ಅಂದ್ಕೊಳ್ಳಿ ಆ ಬಿಲ್ಯೂ ಈ ಎದ್ದನ್ನು ದಿನಫುಲ್ಯಾಟರು ಲೈಟೆಸ್ಟ್ ಅಟು ಅಫ್ಕೋರ್ಸ್ ಮೋಸ್ಟ್ಲಿ ಯು ಅಂಡರ್ಸ್ಟ್ಯಾಂಡ್ ಆಂಡರ್ಸ್ಟ್ಯಾಂಡ್ ಇಫ್ ನಾಟ್ ಪ್ಲೀಸ್ ಕಮೆಂಡ್ ಮೈ ಬೈ ನೆಕ್ಸ್ಟ್ ನೆಕ್ಸ್ಟ್ ಸಂಡೇ మీన్ వాయిల్ ప్లేస్ ఎగ్జాంపుల్సు మోస్ట్లీరు ఎల్స్ అండ్ ఆబ్వియస్లీరు ఎల్డస్ అండ్ ఎస్ట్ బయస్ అండి మూర్ థింగ్ నెంబర్ ఫార్దరు అండ్ ఫర్దర్ अर्थनिर्माण के इस्तेमाल तो इसको अल्टरनेटिव संदर्भ अपोस अल्टरनेटिव मिलकर देंगे और मिलते हैं वो अमेरिका के एक एग्जांपल तो ट्रोनिशन डर बहुत अफ़सोस पैरामीटर्स तो और बहुत अफ़सोस जिसको आई गोइंग तू वन डबल्ड नो अरे उन्हें अगर हम इतना मचोगे ना आरकुला इंग्लिश लिखवा कले� ಿಕೊಂಡ್ಮೇಲೆ ನಮ್ಮ ಚಾನಲ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ತಯಾರು ಮಾಡಿ ಲೈಕ್ ಮಾಡಿ ಮತ್ತೆ ನನ್ನ ಫ್ರೆಂಡ್ಸ್ ಶೇರ್ ಮಾಡಿ ಅಷ್ಟು ವರ್ಡ್ ಇದು ಥ್ಯಾಂಕ್ ಯು ವೆರಿ ವೆರಿ ಮಚ್